ನಾವು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ವೆಸ್ಪಾ ಸ್ಕೂಟ್ರ್ ತಗೊಂಡೆ.
ಇಲ್ಲ
ಆ ವೆಸ್ಪಾ ಸ್ಕೂಟ್ರು ಸ್ವಲ್ಪ ದಿವಸ ಓಡಿ ಓಡಿಸಿ ಅದನ್ನು ಮಾತು ಮಾರಿ ಬಜಾಜ್ ಅಂತ ಬಂತು ಆಮೇಲೆ ಅದೇ ಕಂಪ್ನಿಯಿಂದ. ಆ ಬಜಾಜ್ ಸ್ಕೂಟ್ರ್ ತಗೊಂಡ್ವಿ.
ಸರಿ.
ಆ ಬಜಾಜ್ ಸ್ಕೂಟ್ರ್ ಆದಮೇಲೆ ಸೆವೆಂಟಿ ಸಿಕ್ಸ್ ಸೆವೆಂಟಿ ಸೆವೆನಲ್ಲಿ ಫಿಯೇಟ್ ಕಾರ್ ತಗೊಂಡೆ. ಅದಾದಮೇಲೆ ಮತ್ತೆ ಅಂಬಾಸಿಡೋರ್ ಕಾರ್ ತಗೊಂಡೆ. ಆಮೇಲೆ ಮಾರುತಿ ಕಾರ್ ಪ್ರಾರಂಭ ಆಯ್ತಲ್ಲ, ಫಸ್ಟ್ ಬಂದವಲ್ಲ ಎಪ್ಪತ್ತ ಯಾವ ಇಸ್ವಿನಲ್ಲಿ ಬಂದವು ಅಂದರೆ ಎಪ್ಪತ್ತೇಳರಲ್ಲ ಎಪ್ಪತ್ತೆಂಟರಲ್ಲ ಬಂದಿದ್ದವು ಮಾರುತಿ.
ಹಾಂ,
ಮಾರುತಿ ಫಸ್ಟ್ ಬಂದಾಗ ಮಾರುತಿ ಕಾರ್ ತಗೊಂಡೆ.
ಓಕೆ
ಆಮೇಲೆ ಮಾರುತಿ ವ್ಯಾನ್ ತಗೊಂಡೆ.
ಓಕೆ. ಹಾಂ,
ಅವು ಸ್ವಲ್ಪ ದಿವಸ ಓಡಿಸ್ದೆ. ಆಮೇಲೆ ಮಹೇಂದ್ರ ಜೀಪ್ ತಗೊಂಡೆ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನಲ್ಲಿ. ಆ ಮಹೇಂದ್ರ ಜೀಪ್ ಆದಮೇಲೆ ಆಗಲೇ ನಾನು ಮರ್ಸಿಡೀಸ್ ಬೆನ್ಸ್ ತಗೊಂಡೆ.
ಯಾವ ಇಯರಲ್ಲಿ ಸರ್?
ಅದು ನೈನ್ಟೀನ್ ಏಯ್ಟಿ ಒನ್ನ ಏಯ್ಟಿ ಟೂನಲ್ಲಿ ಮರ್ಸಿಡೀಸ್ ಬೆನ್ಸ್, ಅದು ಅದು ಎಸ್ ಕ್ಲಾಸ್.
ಓಕೆ ಓಕೆ ಓಕೆ
ಅದನ್ನು ಅವ್ರ ಹತ್ರ ಹೋಗಿ ಆ ಸ್ವಾಮಿಗಳ ಹತ್ರ ನಾವು ಪೆಟ್ರೋಲ್ ಬಂಕ್ ಮಾರುತಿ ಅಂತ ತೊಗೊಂಬಂದ್ವಿ.
ಹ್ಞೂ
ಆವಾಗ ಎಷ್ಟಕ್ಕೆ ಅದು ಹದಿನಾರು ಲಕ್ಷಕ್ಕೋ ಹದಿನೇಳು ಲಕ್ಷಕ್ಕೋ ಅದನ್ನು ತಗೊಂಬಂದು ಸ್ವಲ್ಪ ದಿವಸ ಓಡಿಸ್ದೆ. ಯಾಕೋ ಸ್ವಾಮಿಗಳು ಕೂತ್ಕೊಂಡಿದ್ದಿದ್ದು ಕಾರ್ ಅದು, ನನಗೆ ಯಾಕೋ ಮನ್ಸು ಇಷ್ಟ ಬರಲ್ಲ. ಆಮೇಲೆ ಒಂದು ತಿಂಗಳು ಎರಡು ತಿಂಗಳಲ್ಲಿ ಏನಪ್ಪ ಇದು, ಯಾವಾಗ ಸ್ವಾಮಿಗಳು ಕೂತ್ಕೊಂಡು ಓಡಿಸೋದು, ನಾವು ತಗೊಂಡಿದ್ದು ಯಾಕೆ ತಗೊಂಡ್ವಿ, ಇದು ಚೆನ್ನಾಗಿಲ್ಲ ಅಂತೇಳ್ಬಿಟ್ಟು ಆವಾಗ ಅದನ್ನು ಮಾರಿಬಿಟ್ಟೆ.
ಓಕೆ ಓಕೆ. ಹಾಂ,
ಅದನ್ನು ಅದು ಸ ಅದು ಎಸ್ ಕ್ಲಾಸ್ ಅಂದರೆ ಕ್ಲಾಸ್ ಒನ್ ಕಾರ್ ಆ ಕಾಲಕ್ಕೆ ಅದು.
ಆ ಕಾಲಕ್ಕೆ.
ಹ್ಞೂ ಅದನ್ನು ಮಾರಿ ಆಮೇಲೆ ನಾವು ಹಳೆ ಗಾಡಿಗಳು ಬಿಟ್ಟು ಆಮೇ ಆಮೇಲೆ ಎರಡು ಮೂರು ಕಾರುಗಳು ಇಂಪೋರ್ಟೆಡ್ ಕಾರ್ಗಳು ಇಟ್ಕೊಂಡಿದ್ದೆ.
ಹ್ಞೂ ಹಾಂ ಸರ್.
ವೋಕ್ಸ್ ವಾಗಿನ್ ಇಟ್ಕೊಂಡಿದ್ದೆ. ಅದಾದಮೇಲೆ ಆರಂಭ ಆದಾಗ ಹೊಸ ಕಾರ್ ನಾವೇ ತಗೊಂಡಿದ್ವಿ, ಫೆರಾರಿ ಆಗ್ಬೋದು. ಆಮೇಲೆ ಈ ನಮ್ಮ ರೋಲ್ಸ್ ರಾಯ್ಸು ಪಾಂಚಮ್ ಪ್ಯಾಂಟಮ್ಮ, ಅದು ಫಸ್ಟು ನಾವು ಕಾರ್ ತೊಗೊಂಡಿದ್ದು ಕರ್ನಾಟಕದಲ್ಲಿ ಮೊದಲು ಫಸ್ಟು ನಾವೇ ತೊಗೊಂಡಿದ್ದು.
ರೋಲ್ಸ್. ಹ್ಞೂ ಹ್ಞೂ ಹ್ಞೂ
ಈಗ ಅದು ಚೇಂಜಸ್ ಆಗಿದೆ, ಬೇರೆ ಬೇರೆ ಮಾಡ್ಲು ಬಂದಿದೆ.
ಹ್ಞೂ ಹ್ಞೂ
ಆಮೇಲೆ ರೋಲ್ಸ್ ರಾಯ್ಸು, ಆಮೇಲೆ ಫೆರಾರಿ ತೊಗೊಂಡ್ವಿ, B M W X M ಅದು ತೊಗೊಂಡ್ವಿ, ರೇಂಜ್ ರೋವರ್ ವೋಗು, ಡಿಪೆಂಡರು, ಮಿನಿ ಕೂಬರ್ ಅಂತ ಲಾಸ್ಟಲ್ಲಿ ನಿಂತೈತಲ್ಲ ಅದನ್ನು ತೊಗೊಂಡ್ವಿ.
ಹ್ಞೂ ಹ್ಞೂ ಹಾಂ
ಆಮೇಲೆ ಫಾರ್ಚುನರು, ಇನೋವಾ ಮೂರು ಕಾರಿದ್ದಾವೆ, ಓಮಿನಿ ಒಂದಿದೆ. ಒಟ್ಟು ಹನ್ನೊಂದು ಗಾಡಿಗಳಿದ್ದಾವೆ. ಒಂದು ಆರು ಜನ ಡ್ರೈವರ್ಗಳಿದ್ದಾರೆ. ಏನು ಕ್ರೇಜಿ ಅಂತಿಲ್ಲ. ನಾನು ಯಾವಾಗಲೂ ಆ ಕಾರ್ಪೊರೇಷನ್ನರ ಹತ್ರ ಮಾರುತಿ ಸೋಮು ಅಂತ ಪೆಟ್ರೋಲ್ ಬಂಕ್ ಹತ್ರ ಒಂದು ಇಂಪೋರ್ಟೆಡ್ ಕಾರು ಸೇಲ್ಸು ಇಟ್ಕೊಂಡವ್ರು ಅವರು. ಅವರು ಡೆಲ್ಲಿ ಬಾಂಬೆಯಿಂದ ಸೆಕೆಂಡ್ ಕಾರ್ ತರೋದು, ಅಲ್ಲಿ ಸೇಲ್ ಮಾಡೋದು ನೀವು ನೋಡಿರ್ತೀರ ಕಾರ್ಪೊರೇಷನ್ ಹತ್ರನೇ.
ಹಾಂ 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 ಸರ್ಕಲಲ್ಲಿ ಹಸಿ ಕರಗಾದ ಹತ್ರ.
ಅವರು ನಮಗೆ ನಮ್ಮ ಸಮಾಜದವ್ರು ಅವರು. ಅವ್ರ ಹತ್ರ ಹೋಗ್ತಾ ಬರ್ತಾ ಇದ್ದಾಗ ನನಗೆ ಈ ಕಾರುಗಳಲ್ಲಿ ನೋಡಿ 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 ಆ ಕಾರು ಈ ಕಾರು ಹತ್ತಾರು ಕಾರುಗಳು ನೋಡಿ ಅಲ್ಲೊಂದು ಕ್ರೇಜಿ ಬಂತು.
ಹ್ಞೂ ಹ್ಞೂ ಹಾಂ
ಇಲ್ಲೇ ಒಂದೊಂದು ಕಾರ್ ತ ಹಿಂಗೆ ನಮ್ಮ ವ್ಯಾಪಾರ ವಹಿವಾಟುಗಳು ಬೆಳೆದಂಗೆಲ್ಲ ಒಂದೊಂದು ಕಾರ್ ತೊಗೊಂಡು ತೊಗೊಂಡು ಅದೊಂದು ಆಸೆ ತಾನೇ, ತೊಗೊಂಡು ಓಡಿಸ್ಕೊಂಡೇ ಬಂದ್ವಿ.
ಹ್ಞೂ ಹ್ಞೂ
ಆಮೇಲೆ ಕೆಲವು ವರ್ಷಗಳಾದಮೇಲೆ ನಾವು ಈ ಸೆಕೆಂಡ್ ಕಾರ್ ತೆಗೆದು ಬಿಟ್ಬಿಟ್ಟೆಲ್ಲ ಶೋರೂಮಿಂದ ಪರ್ಚೇಸ್ ಮಾಡೋದು.
ಹ್ಞೂ ಹ್ಞೂ
ಶೋರೂಮಿಂದ ಕೆ ಪರ್ಚೇಸ್ ಮಾಡಿ ಒಂದು ಲಕ್ಷ ಓಡಿಸ್ತೀವಿ, ಒಂದು ಲಕ್ಷ ಒಂದು ಕಾಲು ಲಕ್ಷ, ಆಮೇಲೆ ಸೇಲ್ ಮಾಡಿಬಿಡ್ತೀವಿ ಸೆಕೆಂಡ್ಸ್. ತಿರ್ಗಿ ಹೊಸ ಶೋರೂಮಿಂದ ತಗೊಳ್ಳೋದು. ಮನೆ ಎರಡು ಗಾಡಿ ಸೇಲ್ ಮಾಡಿ ಈ ಪ್ಯಾಂಟಮ್ ಫಾರ್ಚುನರ್ಗಳು ಇನೋವಾಗಳೆಲ್ಲ ಹಳೆ ಗಾಡಿಗಳಿದ್ವು, ಒಂದೊಂದು ಲಕ್ಷ ಓಡಿದ್ವು, ಅವು ಸೇಲ್ ಮಾಡಿ ತೊಗೊಂಡ್ವಿ. ಅದು ನನ್ನ ಮಗನೂ ಎರಡು ಗಾಡಿ ಓಡಿಸ್ತಾನೆ, ನಾವು ಎರಡು ಗಾಡಿ, ನಮ್ಮ ಮನೆಯವರೆಲ್ಲ, ನಮ್ಮ ಮಿಸ್ಸಸ್ಸವರು, ನಮ್ಮ ಮಕ್ಕಳು ಸ್ಕೂಲ್ಗೆ ಎಲ್ಲವೂ ಹನ್ನೊಂದು ಗಾಡಿನೂ ದಿನ ಯೂಸ್ ಮಾಡ್ತಾಯಿರ್ತೀರಿ. ಅದು ಕ್ರೇಜಿ ಅಂತ ಅನ್ನೋಕ್ಕಿಂತ ಆ ಜೊತೆಯಲ್ಲಿ ಹಿಂಗೆ ನೋಡಿದಾಗ ಏನೋ ಹೊಸ ಗಾಡಿಗಳು ಅಂದರೆ ಅದೊಂದು ಆಸೆ ಇರ್ತದಲ್ಲ.
ಸರಿ. ಹ್ಞೂ ಹ್ಞೂ
ಈಗ ಬಟ್ಟೆ ಬಟ್ಟೆ ಹೊಸ ಬಟ್ಟೆ ಹೊಲ್ಸಕ್ಕೆ ಹೋದಾಗ ಹೊಸ ಹೊಸ ಮಾಡಲ್ ಕಾ ಬಂದಿರ್ತಾವಲ್ಲ, ಆ ಥರ ಹೊಸ ಬಟ್ಟೆಗಳು ಹೊಲ್ಸೋ ಒಂದು ಕ್ರೇಜಿ, ಹೊಸ ಕಾರ್ಗಳು ತಗೊಳ್ಳೋದೊಂದು ಕ್ರೇಜ್. ನನಗೆ ಕ್ರೇಜಿ ಅಂತ ಯಾವುದರಲ್ಲೂ ಇಲ್ಲ.
ಹಾಂ ಹ್ಞೂ ಹ್ಞೂ
ಆವತ್ತಿಗೂ ಇವತ್ತಿಗೂ ರಾಜಕೀಯ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರೆ ಏನು ಹೇಳಿದ್ದಾರೆ, ರಾಜಕಾರಣ ಅಂದರೆ ಮೌಲ್ಯಗಳ ಆಧಾರಿತವಾದಂಥ ಒಂದು ಪ್ರಜಾಸೇವೆ ಮಾಡತಕ್ಕಂಥದ್ದೇ ರಾಜಕಾರಣ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಮೌಲ್ಯಗಳ ಆಧಾರಿತವಾದ ರಾಜಕಾರಣ ಇವತ್ತು ಇದೆಯಾ ಅಂತ ನೀನು ಪ್ರಶ್ನೆ ಮಾಡಿದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಇದೆ. ಕೆಲವೇ ಕೆಲವು ರಾಜಕಾರಣಿಗಳು, ಕೆಲವೇ ಕೆಲವು ಬೆರಳೆಣಿಕೆ ಮಾಡುವಷ್ಟು ರಾಜಕಾರಣಿಗಳು ಮಾತ್ರ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಮಾಡೋಂಥವ್ರು ಕೆಲವೇ ಕೆಲವಿದ್ದಾರೆ. ಇನ್ನೆಲ್ಲರೂ ಇವತ್ತು ಬರೀ ಅಧಿಕಾರ, ಅಧಿಕಾರ ಬಂದರೆ ಹಣ ಮಾಡೋದು ಯಾಕೆ ಬೇಕು? ನಾನು ನನ್ನೂ ಸೇರಿ ನನಗೂ ಸೇರಿ ಒಂದು ಪ್ರಶ್ನೆ ಹಾಕ್ಕೊಳ್ತೀನಿ. ಹಣ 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 ಅಂತ ಮಾಡ್ತೀವಲ್ಲ ನಾವು, ಇಷ್ಟು ಹಣ ಮಾಡ್ತೀವಲ್ಲಪ್ಪ, ಹತ್ತು ಕೋಟಿ ಮಾಡೋರಿದ್ದಾರೆ, ನೂರು ಕೋಟಿ ಮಾಡೋರಿದ್ದಾರೆ, ಐನೂರು ಕೋಟಿ ಮಾಡೋರು ಇದ್ದಾರೆ, ಸಾವಿರ ಕೋಟಿ ಸಾವಿರಾರು ಕೋಟಿ ಮಾಡೋರು ಇದ್ದಾರೆ.
ಹಾಂ ಸರ್.
ನೀವು ಮೀಡಿಯಾಗಳವ್ರಿಗೆಲ್ಲ ಗೊತ್ತಿದೆ, ಯಾಕಂದರೆ ನೀವು ಯಾರೂ ಬಾಯಿ ಬಿಚ್ಚಿ ಹೇಳೋಂಗಿಲ್ಲ, ಎಲ್ರಿಗೂ ಗೊತ್ತಿದೆ, ಯಾರೂ ಹೇಳೋಂಗಿಲ್ಲ, ಮಾಡಿದ್ದಾರೆ.
ಹಾಂ
ನಾನು ರಾಜಕಾರಣದಲ್ಲಿ ಹಣ ಬೇಡ ಅಂತ ಇವತ್ತಿನ ರಾಜಕಾರಣದಲ್ಲಿ ಹಣ ಯಾರಿಗೂ ಬೇಕಾಗಿಲ್ಲ ಅಂತ ಹೇಳಲ್ಲ, ಬೇಕಾಗಿರ್ಬೋದು ರಾಜಕಾರಣದಲ್ಲಿ. ರಾಜಕಾರಣ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡು ಬೇಕು, ಅಷ್ಟು ಮಾಡಲಿ. ಇವರು ಸಾವಿರಾರು ಕೋಟಿ ಯಥೇಚ್ಛವಾಗಿ ಜನರು, ಸಾರ್ವಜನಿಕರು ತೆರಿಗೆ ಕೊಟ್ಟ ದುಡ್ಡನ್ನೇ ಇವರು ಅಕೌಂಟ್ಗಳು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ಆ ದುಡ್ಡನ್ನೇ ಇವತ್ತು ಬಳಸ್ಕೊ ಬಳಕೆ ಮಾಡ್ಕೊ ಹೋದರೆ ಇದು ಎಷ್ಟು ಸರಿ ಅಂತ ನನ್ನ ಒಂದು ಪ್ರಶ್ನೆ.
ಹ್ಞೂ
ಇದಾಗಬಾರ್ದು. ಎಲ್ಲಿವರೆಗೂ ಇವತ್ತು ಹಣ ಮಾಡಿ ಮಾಡಿ ಏನಾಗ್ತೀವಪ್ಪ?
ಕೊನೆಗೂ
ಕಣ್ಣು ಬಿಟ್ಟಿದ್ದೀವಿ, ಭೂಮಿಗೆ ಬಂದಿದ್ದೀವಿ, ಕಣ್ಣು ಮುಚ್ತೀವಿ, ಮಣ್ಣಿಗೆ ಹೋಗ್ತೀವಿ.
ಎಸ್ ಸರ್.
ಇದ್ರ ಮಧ್ಯದಲ್ಲಿ ನಮ್ಮ ಜೀವನದ ಬದುಕು ಏನೋ ನಮ್ಮ ಜೀವನದ ಬದುಕಿನಲ್ಲಿ ಮಧ್ಯದಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ ಏನೋ ನಮ್ಮ ಕೈನಲ್ಲಾಗಿದ್ದು ಸಾರ್ವಜನಿಕರ ಸೇವೆ ಮಾಡಬೇಕು. ಮಾಡೋಂಥ ಸೇವೆ ಹೆಂಗಿರಬೇಕು ಅಂದರೆ ಅದು ನ್ಯಾಯ ಮತ್ತು ಧರ್ಮವಾಗಿರಬೇಕು. ನಾವು ಮಾಡಿದ್ದು ಸೇವೆ ದೇವರು ಮೆಚ್ಚೋಂಗಿರಬೇಕು, ಅದು ನಮ್ಮ ಮನಸ್ಸು ಒಪ್ಪಂಗಿರಬೇಕು. ಆ ಕೆಲಸ ಮಾಡಿದ್ರೆ ನೋಡಪ್ಪ, ನಾನು ಅದನ್ನು ನಾನು ಒಪ್ಕೊಳ್ತೇನೆ. ತಪ್ಪು ಮಾಡ್ಬೋದ್ರಿ. ಈಗ ನಾನು ನನ್ನ ಜೀವನದಲ್ಲಿ ಕೆಲವು ತಪ್ಪುಗಳು ಮಾಡಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಕೆಲವು ಸಾರಿ ತಪ್ಪುಗಳು ಮಾಡಿರ್ತೀವಿ. ಆ ತಪ್ಪು ಮಾಡಿದ್ದನ್ನು ಜ್ಞಾಪಕ ಮಾಡಿಕೊಂಡು ಅದನ್ನು ಸರಿಪಡಿಸ್ಕೊಂಡು ಬಿಟ್ಟುಬಿಡಬೇಕು. ಅದು ಯಾವಾಗ ಮುನ್ನೂರ ಅರವತ್ತು ದಿನಾನು ಹುಟ್ಟಿದಾಗ ನಿಂಕ ಸಾಯೋಗಂಟ ತಪ್ಪುಗಳೇ ಮಾಡ್ತಾಯಿದ್ರೆ ಅದು ಸರಿನಾ ಅಂತ ನನ್ನ ಪ್ರಶ್ನೆ. ಮಾಡಿದ್ದೀವಿ ತಪ್ಪು, ನಾನು ಮಾಡಿರ್ಬೋದೇನೋ, ಇಲ್ಲ ಅಂತ ಹೇಳಿಲ್ಲ.
ಸರ್ ನನ್ನ
ಅದನ್ನು ಬಿಟ್ಟುಬಿಡಬೇಕು ಅಂತ ನನ್ನ ಪ್ರಶ್ನೆ. ನನಗೆ ಇಂಥ ಕಾರು ಅಂತ ಏನು ನಮ್ಮ ನಮಗೆ ಆದಷ್ಟು ಈಗ ಇಂಡಿಯನ್ ಕಾರುಗಳು Fiat ನಿಂತೋಯ್ತು, ಅಂಬಾಸಿಡರ್ ನಿಂತೋಯ್ತು, ಇವೆಲ್ಲ ಬ್ರಿಟಿಷರ ಕಾಲದಿಂದ ಇದ್ದದ್ದು ಗಾಡಿಗಳು, ನಿಮಗೆಲ್ಲ ಗೊತ್ತಿದೆಯಲ್ಲ.
ಹಾಂ ಸರ್. ಆ ಕಾಲ ಹಾಂ
ಈಗೆಲ್ಲ ಬರೋವೆಲ್ಲ ಇಂಡಿಯನ್ ಕಾರುಗಳಲ್ಲಿ ಎಲ್ಲ ಇವೆಲ್ಲ ಇಂಡಿಯನ್ ಕಾರುಗಳೆಲ್ಲ ಇಂಪೋರ್ಟ್ ಮಾಡಿಕೊಂಡು ಇಲ್ಲೇ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಇಲ್ಲಿ ಅಸೆಂಬಲ್ ಮಾಡಿ ಮಾರಾಟ ಮಾಡ್ತಾರೆ ಕಾರುಗಳು.
ಹಾಂ ಸರ್. ಹಾಂ ಹಾಂ
ಇರೋದ್ರಲ್ಲೀಗ ಈ ಇನೋವಾ ಇದೆಲ್ಲ, ಪ್ಯಾಂಟಮು, ಇನೋವಾ, ಫಾರ್ಚುನರು, ಇನೋವಾ ಇವು ಒಳ್ಳೆ ಸರ್ವಿಸ್ ಕೊಡ್ತವೆ. ಇದು ಮಾರ್ಕೆಟಲ್ಲಿ ಭಾಳ ಹೆಚ್ಚಿನ ಸೇಲ್ಸ್ ಆಗೋವಂಥದ್ದು. ಜನ ಈ ಕಾರುಗಳನ್ನ ಭಾಳಷ್ಟು ತಗೊಳ್ತಾರೆ, ಇಷ್ಟಪಡ್ತಾರೆ.
ಇಷ್ಟು
ಇಷ್ಟಪಡುವಂಥ ಕಾರುಗಳವು. ಸ್ವಲ್ಪ ಸರ್ವೀಸು ಅದು ಇದು ಖರ್ಚು ಮೇಂಟೆನೆನ್ಸ್ ಎಲ್ಲ ಕಡಿಮೆ ವೆಚ್ಚ ಬರ್ತದೆ. ಇದರಿಂದ ಕಾರುಗಳು ಚೆನ್ನಾಗಿದೆ. ಈಗ ಬಂದಿರೋ ಇವೆಲ್ಲ ದುಬಾರಿ ಬೆಲೆ ಕಾರುಗಳು, ಮೇಂಟೆನೆನ್ಸು ಅಷ್ಟೇ ಕಾಸ್ಟ್ಲಿ, ಮೇಂಟೆನೆನ್ಸು ಬೆಲೆನೂ ಹಂಗೆ ಇದೆಯಲ್ಲ ಅವೆಲ್ಲ ಕೋಟ್ಯಾಂತರ ರೂಪಾಯಿ, ನಾಲ್ಕು ಕೋಟಿ ಐದು ಕೋಟಿ ಆ ಕಾರುಗಳು.
ಹಾಂ ಸರ್. ಹಾಂ ಸರ್.
ಅದರಿಂದ ಹೆಂಗೋ ವ್ಯಾಪಾರ ವಹಿವಾಟುಗಳು ಏನೋ ಆ ದೇವರು ಮಂಜುನಾಥ ಸ್ವಾಮಿ ಅನುಗ್ರಹದಿಂದ, ನಾವು ನಮ್ಮ ಕುಟುಂಬದವರು ಆ ದೇವರ ಅನುಗ್ರಹದಿಂದ, ನಮ್ಮ ತಾಯಿ ತಂದೆ ಆಶೀರ್ವಾದದಿಂದ ನಮ್ಗೆ ಒಳ್ಳೆಯ ಆಶೀರ್ವಾದ ಕೊಟ್ಟಿದ್ದಾರೆ. ಅದನ್ನು ನಾವು ಇರೋಷ್ಟು ದಿನ ನಾವು ನಮ್ಮ ಕುಟುಂಬ ಚೆನ್ನಾಗಿರಬೇಕು. ಬೇರೆ ಸಾರ್ವಜನಿಕವಾಗಿ ಜನರ ಸೇವೆ ಮಾಡಿಕೊಂಡು ಏನೋ ಬಡವರಿಗೆ ನಮ್ಮ ಕೈನಲ್ಲಾಗಿದ್ದವ್ರಿಗೆ ಅವರು ಸೇವೆಯನ್ನು ಮಾಡಿಕೊಂಡು ನಮ್ಮ ಬದುಕು ಮುಂದಕ್ಕೆ ನಡ್ಕೊಂಡು ಹೋಗ್ತಾಯಿದೆ.
ಒನ್ನಲ್ಲಿ ಒಂದು ಲಾರಿ ತಗೊಂಡು Manjunatha Lorry Service ಅಂತ ಪ್ರಾರಂಭ ಮಾಡಿದ್ವಿ. ನೈನ್ಟೀನ್ ಸೆವೆಂಟಿ ಸಿಕ್ಸ್ ಸೆವೆನಲ್ಲಿ M T B Manjunatha table bricks ಅಂತ ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿ ಸೆವೆಂಟಿ ಸಿಕ್ಸ್ ಸೆವೆಂಟಿ ಸೆವೆನಲ್ಲಿ ಆ ಸಣ್ಣ ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿಕೊಂಡು ಈ ಪ್ರತಿಯೊಬ್ಬ ಲೇಬರು ವೆಹಿಕಲ್ಸ್ ಎಲ್ಲ ಲಾರಿಗಳು ಟ್ಯಾಕ್ಟ್ರುಗಳೆಲ್ಲ ಇರೋವೆಲ್ಲ ಆವಾಗಿಂದ ನಾವು ಸೆವೆಂಟಿ ಒನ್ನಿಂದ ಈ ಆಯುಧ ಪೂಜೆ ವಿಶೇಷವಾಗಿ ಒಂದು ಪೂಜೆ ಅಂತೇಳಿ ವರ್ಷಕ್ಕೆ ಆಚರಣೆ ಮಾಡಿ ಕೆಲಸ ಮಾಡೋ ಕಾರ್ಮಿಕರಿಗೆ ಬಟ್ಟೆ ಕೊಡೋದು, ಹಣ ಕೊಡೋದು, ಅವ್ರಿಗೆ ಬಕ್ಷೀಸ್ ಕೊಡೋದು, ಪೂಜೆ ಮಾಡಿ ಅವ್ರಿಗೆ ಹಣ್ಣು ಹಂಪಲು ಸ್ವೀಟು ಫಲಹಾರಗಳು ಕೊಡೋದು.
ಸರಿ ಸರ್. ಅಲ್ಲ ಸ್ವೀಟ್.
ಇದು ಸೆವೆಂಟಿ ಒನ್ನಿಂದ ಸಣ್ಣದಾಗಿ ಪ್ರಾರಂಭ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಇವತ್ತು ನಮ್ಮ ಸಂಸ್ಥೆ ಭಾಳ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ನಮ್ಮ ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ನಾನ್ನೂರು ಜನ ಕಾರ್ಮಿಕರು ಕೆಲಸ ಮಾಡ್ತಾರೆ. ಆವತ್ತು ಇಪ್ಪತ್ತು ವೆಹಿಕಲ್ಗಳಿತ್ತು, ಲಾರಿಗಳು, ಟಾಟಾ ಬೆನ್ಸು, ಲೈಲ್ಯಾಂಡು, ಜೆ ಸಿ ಬಿಗಳು, ಟ್ಯಾಕ್ಟ್ರುಗಳು, ಒಂದು ಇಪ್ಪತ್ತು ವೆಹಿಕಲ್ ಇದೆ. ಅವೆಲ್ಲ ಪೂಜೆ ಮಾಡ್ಕೊಂಡು ಹಂಗೇ ಆಚರಣೆ ಮಾಡ್ಕೊಂಬಂದ್ವಿ. ಕಾಲಕ್ರಮೇಣವಾಗಿ ಆ ಫ್ಯಾಕ್ಟ್ರಿ ಎಲ್ಲ ಅವಾಗ ಮುಚ್ಚಿಬಿಟ್ವಿ. ಇಲ್ಲೆಲ್ಲ ಡೆವಲಪ್ ಆಗೋಯಿತು, ಟ್ರಾಫಿಕ್ ಆಗೋಯಿತು, ಇಟ್ಟಿಗೆ ಫ್ಯಾಕ್ಟ್ರಿ ಮುಚ್ಚಿಬಿಟ್ವಿ. ಆಮೇಲೆ ನಾವು ಪ್ರತಿ ವರ್ಷ ಈಗ ಇವಾಗಲೂ ಇದ್ದಾರೆ, ಸ್ಟಾಫ್ ಇದ್ದಾರೆ.
ಹಾಂ ಸರ್.
ಸಣ್ಣದಾಗಿ ಪ್ರಾರಂಭ ಮಾಡಿ ಅದೊಂದು ದೊಡ್ಡದಾಗಿ ಬಂತು ಎರಡು ಸಾವಿರದ ನಾಲ್ಕು ಐದರವರೆಗೂ.
ಸರ್. ಸರ್.
ಈ ಫ್ಯಾಕ್ಟ್ರಿ ಮುಚ್ಚಿದ ಮೇಲೆ ಎಲ್ಲ ವೆಹಿಕಲ್ಸು ಮಾರಿಬಿಟ್ವಿ, ಕೆಲಸ ಇಲ್ಲಲ್ಲ.
ಸರ್.
ಈ ಕಾರುಗಳು ಮಾತ್ರ ಹನ್ನೊಂದು ವೆಹಿಕಲ್ ಇಟ್ಕೊಂಡು ಇದನ್ನು ದಸರಾ ಹಬ್ಬ ಎಲ್ಲ ಸ್ನೇಹಿತರು ಬಂಧುಗಳು ಎಲ್ಲ ಕರೆದು ಆಚರಣೆ ಮಾಡಿ ಪೂಜೆ ಪುನಸ್ಕಾರಗಳು ಮಾಡಿ ಅವ್ರಿಗೂ ಕೂಡ ಸ್ವೀಟು ಗೀಟು ಎಲ್ಲ ಹಂಚಿಕೆ ಮಾಡಿ ಹಣ್ಣು ಹಂಪಲು ಕೊಟ್ಟು ಸಂತೋಷವಾಗಿ ಎಲ್ಲರೂ ಅವತ್ತು ಆಚರಣೆ ಸಂತೋಷವಾಗಿ ಎಲ್ಲ ನಮ್ಮ ಕುಟುಂಬದವರು ಸೇರಿ ನಾವು ಮಾಡ್ತೀವಿ.
ಹ್ಞೂ ಕುಟುಂಬ ಸಮೇತ. ಸರಿ
ಅದರಲ್ಲಿ ನಮಗಿಂತ ಹೇಳೋದಕ್ಕಿಂತ ಈ ಕಾರುಗಳ ಕ್ರೇಜಿ ನಮ್ಮ ನಿತೀಶ್ ಪುರುಷೋತ್ತಮ್ಗಿದೆ ಅವ್ರಿಗೆ.
ಸರ್. ನಿಮ್ಮ ಮ ಹಾಂ ನಿಮ್ಮ ಮಗನಿಗೆ.
ಅವರೇ ನಾನೇನು ಈ ಡಿಪೆಂಡರ್ ಇರ್ಬೋದು, ಈ ಇದು ರೇಂಜ್ ರೋವರು, ಈ ಫೆರಾರಿ ಇವೆಲ್ಲ ಅವನೇ ತಂದಿದ್ದು.
ಹಾಂ ಸರ್. ಸರ್
ಇದ್ಯಾವುದೋ ಮೊನ್ನೆ ಒಂದು ಗೋಗೋ you Mini Cooper ಇವೆಲ್ಲ ಅವರೇ ಏನೋ ತೊಗೊಳ್ತಾರೆ.
Mini Cooper Mini Cooper.
ತಗೊಳ್ಳಿ, ಹೆಂಗೋ ತಗೊಂಡು ಖುಷಿಯಾಗಿ ಜೀವನ ನಡೆಸಲಿ. ಅದ್ರ ಜೊತೆ ಜೊತೆಯಲ್ಲಿ ಬೇರೆಯವ್ರಿಗೂ ಸಹಾಯ ಆಗುತ್ತೆ. ನೋಡಿರಿ, ದೇವರು ನಮಗೆ ಕೊಟ್ಟಾಗ ನಾವೇ ಅದನ್ನು ಅನುಭವಿಸಿ ಸಂತೋಷ ಪಡುವಂತೆಲ್ಲ ದೇವರು ನಮಗೆ ಕೊಟ್ಟಿರೋದು. ದೇವರು ನಮಗೆ ಕೊಟ್ಟಾಗ ನಾವು ಕೂಡ ಆ ದೇವರು ಕೊಟ್ಟಿರೋದ್ರಲ್ಲಿ ಸ್ವಲ್ಪ ಬೇರೆಯವ್ರಿಗೂ ನಾವು ಕೊಡಬೇಕಾ ಬೇಡವಾ?
ಕೊಡೋಕೆ. ಹೌದು.
ಬೇರೆಯವ್ರು ಕೊಟ್ಟು ಅವರು ಮನಸ್ಸು ಸಂತೋಷ ಪಡಿಸ್ಬೇಕಲ್ಲ. ಹಾಗೆ ನಡ್ಕೊಂಡು ಹೋಗಬೇಕು ನಮ್ಮ ಜೀವನದ ಬದುಕು ಅಂತ ನಾನೆಲ್ಲ ನಮ್ಮ ಕುಟುಂಬದವ್ರಿಗೆ ಹೇಳ್ತೀನಿ.
Yes sir.
ಹಾಗೆ ನಡ್ಕೊಂಡು ಹೋಗಬೇಕು, ಅದೇ ಶ್ರೇಷ್ಠ. ಯಾರಿಗೂ ಇಲ್ಲೇನು ಶಾಶ್ವತ ಇಲ್ಲ. ನಾವಿರೋ ಗಂಟ ನಂದು, ನಾನಾದಮೇಲೆ ಇನ್ನೊಬ್ರಿಗೆ ಅದು ಬಿಡಬೇಕು, ಹೌದಲ್ಲ?
ಹಾಂ ಸರ್. ಹೌದು ಹೌದು.
ಪರ್ಮನೆಂಟಾಗಿ ಯಾರೂ ಇರಲ್ವಲ್ಲೇ, ಯಾವುದೂ ಪರ್ಮನೆಂಟ್ ಇಲ್ಲ.
ಎಸ್.
ಅದನ್ನು ನಾವು ಇವತ್ತಿನ ದಿನದ ರಾಜಕೀಯ ಆಗಲಿ, ವ್ಯಾಪಾರ ವಹಿವಾಟುಗಳಾಗಲಿ ಸರಳವಾಗಿರಬೇಕು, ಸ್ವಲ್ಪ ಪ್ರಾಮಾಣಿಕವಾಗಿ ನ್ಯಾಯ ಧರ್ಮವಾಗಿ ನಡಿಬೇಕು ರೀ. ಯಾವುದೇ ಮಾಡೋದು, ರಾಜಕೀಯ ಮಾಡು, ವ್ಯಾಪಾರ ಮಾಡು, ಏನೇ ಮಾಡು, ನಿನ್ನ ವೃತ್ತಿ, ನಿನ್ನ ಕರ್ತವ್ಯ ಅದು ಮಾಡೋವಾಗ ಸ್ವಲ್ಪ ನ್ಯಾಯ ಧರ್ಮದಿಂದ ಇರಬೇಕು. ಅದು ದೇವರು ಮೆಚ್ಚಬೇಕು, ದೇವ್ರಿಗೆ ಒಪ್ಪಿಗೆ ಆಗಬೇಕು.
Yes sir.
ದೇವ್ರ ಒಪ್ಪಿಗೆ ಆಗೋಂಥದ್ದು ಮಾಡಲಿ. ಆವತ್ತು ಯಾವತ್ತೂ ದೇವರ ಅನುಗ್ರಹ ಆಶೀರ್ವಾದ ಅದು ಎಲ್ರಿಗೂ ಇರ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.